ಕುಮುಲ್ ಚುನಾವಣೆ ನಿಮ್ಮ ಎಂ ಎಲ್ ಎ ಎಲೆಕ್ಷನ್ಗಿಂತ ಸ್ವಲ್ಪ ಜಾಸ್ತಿ ಟೆನ್ಷನ್ ಕೊಡ್ತದೆ.
ಆದಷ್ಟು ಬೇಗನೆ ನಮ್ಮ ಹೈಕಮಾಂಡ್ ಕೋಲಾರ ಜಿಲ್ಲೆಯಲ್ಲಿ ಯಾರು ಈ ತರ ಪಕ್ಷಕ್ಕೆ ತೊಂದರೆ ಕೊಡಕ್ಕೆ ಹೋಗ್ತಾರೆ ಅವ್ರ ಬಗ್ಗೆ ತುಂಬಾ ಸೀರಿಯಸ್ ಆಗಿ ತಗೊಳೋದು ಒಳ್ಳೇದು.
ಕೆ ಎಂ ಎಫ್ ಅಧ್ಯಕ್ಷ ಸ್ಥಾನ ನಿಮಗೆ ಸಿಗುತ್ತಾ ಅಥವಾ ಮಂತ್ರಿಮಂಡಲದಲ್ಲಿ ಒಂದು ಸ್ಥಾನ?
ಈ ಸೊಣ್ಣಪಣ್ಣಗೆ ಅವರು ಬರೋದಿಲ್ಲ ಅಂತ ನಾನು ಅನ್ಕೊಂತ ಅಂದ್ಕೊಂಡಿದ್ದೀನಿ. ಅವರು ಕೂಡ ನಾನು ಒಂದು ಸಾರಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಮಂತ್ರಿಗಳು ಹೇಳಿದ ಮೇಲೆ ನಾನು ಸುರೇಶ್ ಅಣ್ಣ ಕೂಡ ಮಾತಾಡಿದ್ದೀನಿ. ಭೀಮಾ ನಾಯಕ್ ಅಧ್ಯಕ್ಷರಾದ ಸಂದರ್ಭದಲ್ಲಿ ಇಲ್ಲ ನೆಕ್ಸ್ಟ್ ನಿನ್ನೆ ಮಾಡಬೇಕು, ನಾವೆಲ್ಲ ನಿನ್ನ ಪರ ಇರ್ತೀವಿ ಅಂತೇಳಿ ಅವರು ಕೂಡ ಮಾತು ಕೊಟ್ಟಿದ್ದಾರೆ.
ಪೊಲಿಟಿಕಲ್ ಟಿವಿಗೆ ಸ್ವಾಗತ, ನಾನು ಕಿರಣ್. ಇವತ್ತು ನಮ್ಮ ಜೊತೆ ಇದ್ದಾರೆ ಮಾಲೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂತಹ k y nanjegowda sir. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ
ಇತ್ತೀಚೆಗೆ ಕೋಮುಲ್ ಚುನಾವಣೆ ಮುಗಿದಿದೆ. ಭಾರಿ ಜಟಾಪಟಿ, ಭಾರಿ ಬಿರುಸಿನ ಚುನಾವಣೆಯನ್ನು ಎದುರಿಸಿದೆ. ಈ ಗೆಲುವನ್ನ, ಈ ಹ್ಯಾಟ್ರಿಕ್ ಗೆಲುವನ್ನ ಯಾರಿಗೆ ಅರ್ಪಿಸ್ತೀರಿ ಸರ್?
ನನ್ನ ಹ್ಯಾಟ್ರಿಕ್ ಗೆಲುವನ್ನು ನನ್ನ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯಾಧ್ಯಕ್ಷರು ನನ್ನ ತಾಲೂಕಿನ ಜನತೆಗೆ ಅದು ಸಲ್ಲಬೇಕಾಗ್ತದೆ.
ಆದ್ರೆ ಈ ಸರಿ ಕೋಮುಲ್ ಚುನಾವಣೆ ನಿಮ್ಮ ಎಂ ಎಲ್ ಎ ಎಲೆಕ್ಷನ್ಗಿಂತ ಸ್ವಲ್ಪ ಜಾಸ್ತಿ ಟೆನ್ಷನ್ ಕೊಡ್ತಾ ನಿಮಗೆ?
ಇಲ್ಲ, ಆ ಥರ ಏನಿಲ್ಲ. ನಂದು ನಾಮಿನೇಷನ್ ಆಯಿತು, ಮತ್ತು ನನ್ನ ಕ್ಷೇತ್ರದಿಂದನೇ ಆ ಒಂದು ಮಹಿಳಾ ನಿರ್ದೇಶಕಿಯಾಗಿ ನಮ್ಮ ಕೋಲಾರ ಒಕ್ಕೂಟಕ್ಕೆ ಹೋಗಿತ್ತು ಕಾಂತಮ್ಮ ಅಂತ. ಎರಡನೇ ಅವಧಿಗೆ ಅವ್ರನ್ನ ಕ್ಯಾಂಡಿಡೇಟ್ ಮಾಡ್ಕೊಂಡಿದ್ವಿ. ಅದು ಸ್ವಲ್ಪ ಟೆನ್ಷನ್ ಆಯಿತು. ಯಾವ ಥರ ಅಂದರೆ ಅದು ನಮ್ಮಲ್ಲಿ ಕ್ಯಾಂಡಿಡೇಟ್ ಹಾಕೊಂಬಿಟ್ರು, ಕಾಂಗ್ರೆಸ್ಸಲ್ಲಿ ಇನ್ನೊಂದು ಕ್ಯಾಂಡಿಡೇಟು ಬಂಗಾರಪೇಟೆಯಿಂದ ಹಾಕಿದ್ರಿಂದ ಸ್ವಲ್ಪ ಟಫ್ ಆಯಿತು. ಆದರೂ ಕೂಡ ತುಂಬ ಅತಿ ಹೆಚ್ಚಿನ ಲೀಡಲ್ಲಿ ಕಾಂತಮ್ಮನವರು ಎರಡನೇ ಬಾರಿಗೆ ಆಯ್ಕೆ ಆದರು. ಇನ್ನೊಂದು ಹೊಸದಾಗಿ ಒಂದು ಕ್ಷೇತ್ರ ಎಕ್ಸ್ಟ್ರಾ ಆಗಿತ್ತು ಮಾಲೂರು ತಾಲೂಕಲ್ಲಿ, ಅದು ನಮ್ಮ ಶ್ರೀನಿವಾಸ್ ಅಂತೇಳಿ ಕೊಟ್ಟರು. ಅದು ಬಿಟ್ಟು ಒಂದು ಸೈಡ್ ಆಯಿತು. ಬರೀ ಹತ್ತು ಓಟು ಅಪೋಸಿಟ್ ಕ್ಯಾಂಡಿಡೇಟ್ಗೆ ಬಿತ್ತು, ಇನ್ನು ಐವತ್ತೆರಡು ಓಟು ಒಂದು ಸೈಡ್ ಆಗಿತ್ತು. ನನ್ನ ತಾಲೂಕಿಂದ ಮೂರು ಜನ, ನಾನು ನಾನು ಮತ್ತು ಕಾಂತಮ್ಮ ಮತ್ತು ಶ್ರೀನಿವಾಸ್, ಕೋಲಾರ ಒಕ್ಕೂಟಿಗೆ ಮೂರು ಜನ ಆಯ್ಕೆಯಾಗಿ ಹೋಗಿದ್ದೀವಿ ನಾವು. ಅದು ನಮ್ಮ ತಾಲೂಕಿನ ಜನತೆಗೆ ಮತ್ತು ವಿಶೇಷವಾಗಿ ಮಹಿಳಾ ನಿರ್ದೇಶಕರು ಕಾಂತಮ್ಮನವ್ರಿಗೆ ಮಾಲೂರು ಮತ್ತು ಬಂಗಾರಪೇಟೆ, ಕೆ ಜಿ ಎಫ್, ಕೋಲಾರ ಕ್ಷೇತ್ರದಲ್ಲಿ ಒಕ್ಕಲೇರಿ ಏರಿಯಾ, ಒಕ್ಕಲೇರಿ ಹೋಬಳಿ ಅದು ಸೇರ್ಕೊತಾ ಇತ್ತು. ಇಷ್ಟು ಜನಕ್ಕೂ ಕೂಡ ಆ ಗೆಲುವು ಸಲ್ಲಬೇಕಾಗ್ತದೆ. ಕಾಂತಮ್ಮನವ್ರು ಗೆಲ್ಸೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಏನು ಉಳಿದಿದ್ದು ಏನಿದೆ, ಬಂಗಾರಪೇಟೆ ಕ್ಷೇತ್ರ ನಮ್ಮ ಸ್ನೇಹಿತರೆ ನಾರಾಯಣ ಸ್ವಾಮಿ ಅವರು ಫಸ್ಟ್ ಟೈಮು ನಮ್ಮ ಕೋಲಾರ ಒಕ್ಕೂಟಕ್ಕೆ ಬರೋದಕ್ಕೆ ಅಪ್ಲಿಕೇಶನ್ ಹಾಕಿದರು. ಬಿ ಜೆ ಪಿ ಅವರು ಅರ್ಜಿ ಹಾಕಿದರು. ಬಿ ಜೆ ಪಿ ಅವರು ಅರ್ಜಿ ಹಾಕಿದ್ರು ಕೂಡ Kolar M L A, Bangarapet M L Narayana Swamy ಅವರು ಅತಿ ಹೆಚ್ಚು ಲೀಡಲ್ಲೇ ಗೆದ್ದಿದ್ದಾರೆ. ಮತ್ತು ಕೆ ಜಿ ಎಫ್ಗೆ ಹೋದಾಗ ಅದು ಎಂ ಇ ಕೃಷ್ಣಪ್ಪನವ್ರ ಮಗ ಜಯಸಿಂಹ ಕೃಷ್ಣಪ್ಪ ಅಂತೇಳಿ ಅವರು ಬೆಂಗಳೂರಿಂದ ನಮ್ಮ ಕೋಲಾರ ವಿಭಜನೆ ಸಪ್ರೇಟಾಗಿ ಸುಮಾರು ನಲವತ್ತು ವರ್ಷ ಮೇಲೆ ಆಯಿತು. ಅವತ್ತಿಂದ ಇವತ್ತುವರೆಗೂ ಕೂಡ ಇದು ಎಂಟನೇ ಗೆಲುವು. ಎಂ ಇ ಕೃಷ್ಣಪ್ಪನವ್ರ ಮಗ ಜಯಸಿಂಹ ಅವರ ಗೆಲುವು ಎಂಟನೇ ಗೆಲುವು. ಬೇಜಾರು ಏನಂದ್ರೆ ಇನಾಮಿನೇಷನ್ ಆಗಬೇಕಾಗಿತ್ತದು. ಅಲ್ಲೂ ಕೂಡ ಕಾಂಗ್ರೆಸ್ಸರೇ ಅರ್ಜಿ ಹಾಕೊಂಬಿಟ್ರು.
ಬಂಗಾರಪೇಟೆ ಶಾಸಕರು ಕೂಡ ನಿಮ್ಮ ಪಕ್ಷದವರೇ, ನೀವೆಲ್ಲ ಕೂತ್ಕೊಂಡು ಇದನ್ನ ಒಂದು ತೀರ್ಮಾನ ಮಾಡ್ಕೊಂಡು ಎಲೆಕ್ಷನ್ಗೆ ಹೋಗ್ಬೋದಿತ್ತು. ಯಾಕೆ ಅಂತ ಜಟಾಪಟಿ ಶುರು ಆಯ್ತು ನಿಮ್ಮಿಬ್ಬರ ನಡುವೆ?
ಬಂಗಾರಪೇಟೆ ಕೂಡ ಇನಾಮಿನೇಷನ್ ಆಗ್ತಾ ಇತ್ತು, ಮಹಿಳಾ ನಿರ್ದೇಶಕರು ಇನಾಮಿನೇಷನ್ ಆಗ್ತಾ ಇತ್ತು. ಇವತ್ತು ಬಂಗಾರಪೇಟೆ ಎಂ ಇ ಕೃಷ್ಣಪ್ಪನವ್ರ ಮಗ ಜಯಸಿಂಹ ಮೇಲೆ ಅರ್ಜಿ ಹಾಕ್ಸ್ ಹಾಕ್ಸ್ಬಿಟ್ರು. ನಮ್ಮ ಪ್ರೆಸೆಂಟು ನಿರ್ದೇಶಕ ಕೆಲಸ ಮಾಡ್ತಂಥ ಕಾಂತಮ್ಮನವ್ರ ಮೇಲೆ ನಮ್ಮೂರೇ ಅರ್ಜಿ ಹಾಕ್ಬಿಟ್ರು. ಆದ್ರೆ ಹೀನಾಯವಾಗಿ ಅವರು ಸೋತಿದ್ದು. ಇವತ್ತು ನಮ್ಮ ಮೇಲೆ ಹಾಕಿದಂಥ ಅಭ್ಯರ್ಥಿಗೆ, ಇಲ್ಲ ಮಹಿಳಾ ನಿರ್ದೇಶಕರು ಅವರ ಅಭ್ಯರ್ಥಿಗೆ ಹದಿನೇಳು ಓಟು, ಬರೀ ಹದಿನೇಳು ಓಟು, ನಮಗೆ ಮೂವತ್ತೊಂಬತ್ತು ಓಟು. ಜಯಸಿಂಹ ಅವರ ಮೇಲೆ ಅರ್ಜಿ ಹಾಕ್ತವ್ರಿಗೆ ಬರೀ ಎರಡು ಓಟು, ಬರೀ ಸಿಂಗಲ್ ಎರಡು ಓಟು, ಇನ್ನೆಲ್ಲ ಒಂದ್ ಸೈಡ್ ಆಯಿತು. ಇದು ನಮಗೆ ಆಗಬಾರ್ದಾಗಿತ್ತು, ಒಂಥರ ಬೇಜಾರು ಕೂಡ ಇದೆ. ನಮ್ಮ ನಮ್ಮಲ್ಲಿ ಶಾಸಕರಲ್ಲಿ ಡಿಫ್ರೆನ್ಸ್ ಬಂದಿರೋದು. ಅವರು ಕೂಡ ಮೂರು ಸಾರಿ ಎಮ್ ಎಲ್ ಎ ಇದ್ದಾರೆ. ಅವರು ಕೂಡ ಎಲ್ಲರನ್ನೂ ವಿಶ್ವಾಸ ತಗೊಳ್ಳುವಂಥ ಕೆಲಸ. ಕೋಲಾರ ಜಿಲ್ಲೆಯ ನಾಲ್ಕು ಜನ ಎಮ್ ಎಲ್ ಎಗಳಲ್ಲಿ ವಯಸ್ಸಲ್ಲಿ ಸಿಕ್ಕೋರಾದ್ರೂ ಕೂಡ ಮೂರು ಸಾರಿ ಗೆದ್ದಿರೋದು ಎಮ್ ಎಲ್ ಎ ಅನ್ನೋ ಒಂದು ಹೆಗ್ಗಳಿಕೆ ಇದೆಯಲ್ಲ, ಅದನ್ನು ಉಳಿಸ್ಕೊಬೇಕಾಗಿತ್ತು. ಅದು ಉಳಿಸ್ಕೊಳ್ಳಿಲ್ಲ. ಅವ್ರು ಗೆಲ್ಲೋದು, ಅವರು ಯೂನಿಯನ್ ಬಂದಿರೋದು ಯಾರು ಕೂಡ ನಾವು ಬೇಜಾರಿಲ್ಲ, ಖುಷಿ.
ಮೊದಲೇ ಕೋಲಾರ ಕಾಂಗ್ರೆಸ್ ಅಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋ ಒಂದು ಮಾತಿತ್ತು, ಒಗ್ಗಟ್ಟು ಇರಲಿಲ್ಲ ಅಂತ. ಈಗ ಈ ಕೋಮುಲ್ ಚುನಾವಣೆ ಮೂಲಕ ಅದು ಭಿನ್ನ ಮಟ್ಟ ಮತ್ತಷ್ಟು ಸ್ಫೋಟಗೊಳ್ತಾ ಇದೆ.
ಇಲ್ಲಿ ನಮ್ಮಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅಲ್ಲಿ ಭಿನ್ನಮತ ಅನ್ನೋದು ಇಲ್ಲ ಅಂತ ನಾನು ಅನ್ಕೊಂತೀನಿ. ಯಾಕಂತಂದ್ರೆ ಈ ಒಂದು ಇಶ್ಯೂ ಬಿಟ್ರೆ ಈ ಎರಡು ಕ್ಷೇತ್ರಗಳು ಇನಾಮಿನೇಷನ್ ಆಗ್ತಾ ಇದ್ದಿದ್ದು ನಮ್ಮ ಶಾಸಕರ ಸಹಕಾರದಿಂದ ಆಗ್ಲಿಲ್ಲ ಅನ್ನೋದು ಬಿಟ್ರೆ, ಇನ್ನು ಉಳಿಕೆ ಕ್ಷೇತ್ರಗಳು ಇವತ್ತು ಶ್ರೀನಿವಾಸಪುರ ರಮೇಶ್ ಕುಮಾರ್ ಅಣ್ಣವರು ಅವರು ಎರಡು ಕ್ಷೇತ್ರವನ್ನ ಅತಿ ಹೆಚ್ಚು ಲೀಡಲ್ಲಿ ಎರಡು ಕ್ಷೇತ್ರವನ್ನು ಗೆಲ್ಲಿಸ್ಕೊಂಡಿದ್ದಾರೆ. ಮತ್ತೆ ಕೋಲಾರ ಕ್ಷೇತ್ರದಲ್ಲಿ ಮೂರು ಮೂರು ಅಭ್ಯರ್ಥಿ ಇತ್ತು. ಮೂರು ಅಭ್ಯರ್ಥಿಯಲ್ಲಿ ಒಂದನ್ನ ನಾವು ಗೆದ್ದುಕೊಂಡಿದ್ದೇವೆ. ಒಟ್ಟು ಟೋಟಲ್ ಹದಿಮೂರು ಕ್ಷೇತ್ರಗಳಲ್ಲಿ ಒಂಬತ್ತು ಕಾಂಗ್ರೆಸ್ ಬೆಂಬಲ ಬೆಂಬಲಿತ ಅಭ್ಯರ್ಥಿಗಳು ಗೆಲ್ಲಿಸ್ಕೊಂಡಿದ್ದಾರೆ. ಇನ್ನು ನಾಲ್ಕು ಮಾತ್ರ ಬಿಜೆಪಿ ಮತ್ತೆ ಜೆ ಡಿ ಎಸ್ ಮೈತ್ರಿ ಅವರು ಗೆದ್ದುಕೊಂಡಿದ್ದಾರೆ.
ಲೋಕಸಭಾ ಚುನಾವಣೆ ವೇಳೆಯಲ್ಲಿ ಇಲ್ಲಿ ಎರಡು ಬಣ ಇದೆ ಕೋಲಾರದಲ್ಲಿ ಕಾಂಗ್ರೆಸ್ ಅಲ್ಲಿ. ಹೀಗಾಗಿ ಒಗ್ಗಟ್ಟಿನಿಂದ ಕೆಲಸ ಮಾಡೋಕ್ಕಾಗದೆ ಅವರ ಕ್ಯಾಂಡಿಡೇಟ್ ಅನ್ನು ಗೆಲ್ಸ್ಕೊಂಡು ಬರೋದಕ್ಕಾಗಿಲ್ಲ ಅನ್ನೋ ಒಂದು ಮಾತಿದೆ.
ಈಗ ನಾನು ಪಾರ್ಲಿಮೆಂಟ್ ಎಲೆಕ್ಷನ್ ಇಲ್ಲಿವರೆಗೂ ಕೂಡ ಕೆಲವರು ಯಾರು ಪಕ್ಷಕ್ಕೆ ತೊಂದರೆ ಕೊಟ್ಟಿದ್ದಾರೆ, ಪಕ್ಷದ ಅಭ್ಯರ್ಥಿಗೆ ತೊಂದರೆ ಕೊಟ್ಟಿದ್ದಾರೆ, ಅದ್ರ ವಿರುದ್ಧವಾಗಿ ಹೈಕಮಾಂಡ್ ಮುಂದೆ ಬರಬೇಕಾಗ್ತದೆ. ಈ ಥರ ಸಣ್ಣ ಪಣ್ಣ ಎಲ್ಲೆಲ್ಲಿ ಡಿಫ್ರೆನ್ಸ್ ಆಗ್ತದೋ ಇವತ್ತು ರಾತ್ರಿ ಆಗಲಿ ದುಡಿತಾ ಇದ್ದಾರೆ ಯಾರು ಡಿ ಕೆ ಶಿವಕುಮಾರ್ ಅವರು, ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳು. ಮತ್ತು ವಿಶೇಷವಾಗಿ ನಮ್ಮ ಮುಖ್ಯಮಂತ್ರಿಗಳಂತೂ ಸಿದ್ದರಾಮಯ್ಯವರು ಇವತ್ತು ರಾಜ್ಯದಲ್ಲಿ ಸಿದ್ದರಾಮಯ್ಯವ್ರ ಸಹಕಾರ ಸರ್ಕಾರ ವಿಶೇಷವಾಗಿ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಕೊಡ್ತಾ ಇದೆ. ಇಂಥ ಒಂದು ವಾತಾವರಣದಲ್ಲಿ ಆದಷ್ಟು ಬೇಗನೆ ನಮ್ಮ ಹೈಕಮಾಂಡ್ ಕೋಲಾರ ಜಿಲ್ಲೆಯಲ್ಲಿ ಯಾರು ಈ ಥರ ಪಕ್ಷಕ್ಕೆ ತೀರ್ಮಾನಕ್ಕೆ ವಿರುದ್ಧವಾಗಿ ಮಾತಾಡ್ತಾರೆ, ಅದಕ್ಕೆ ತೊಂದರೆ ಕೊಡಕ್ಕೆ ಹೋಗ್ತಾರೆ, ಅವ್ರ ಬಗ್ಗೆ ತುಂಬ ಸೀರಿಯಸ್ ಆಗಿ ತಗೊಳೋದು ಒಳ್ಳೆಯದು ಅಂತ ನನಗನ್ನಿಸ್ತದೆ.
ಇನ್ನು ಎಲೆಕ್ಷನ್ ಮುಗೀತು, ನೀವು ವಿನ್ ಆಗಿದ್ದೀರಾ, ನಾರಾಯಣ ಸ್ವಾಮಿ ಅವ್ರ ಜೊತೆ ಏನಾದ್ರು ವಿತ್ತ ವಿರಾಮವನ್ನು ಘೋಷಣೆ ಮಾಡಿ ಸ್ನೇಹ ಹಸ್ತ ಚಾಚ್ತೀರಾ?
ಎಲ್ಲ ನಾವೆಲ್ಲ ಕಾಂಗ್ರೆಸ್ ಅವರಲ್ವಾ? ಕಾಂಗ್ರೆಸ್ ಅವರಾಗಿರೋದ್ರಿಂದ ಅಂಥ ಸಂದರ್ಭಗಳು ಬಂದಾಗ ಪಕ್ಷ ಒಳ್ಳೆಯದಕ್ಕಾಗಿ, ಮುಂದಿನ ರಾಜಕೀಯ ನಮ್ಮ ಒಳ್ಳೆಯದಕ್ಕಾಗಿ ಇವೆಲ್ಲ ತೀರ್ಮಾನ ತಗೊಂಡ್ರೆ ಒಳ್ಳೆಯದು.
ಇನ್ನು ನಾವು ಕ್ಷೇತ್ರದ ವಿಚಾರಕ್ಕೆ ಬಂದರೆ ನಾವು ಜನರನ್ನು ಮಾತಾಡಿಸಿದಾಗ ಎಲ್ಲ ಭಾಳ ಒಳ್ಳೆ ಒಪಿನಿಯನ್ ಕೊಟ್ಟರು. ಯಾವಾಗ ಬೇಕಾದ್ರೂ ನಮ್ಗೆ ಸಿಗ್ತಾರೆ, ಫೋನ್ ಮಾಡಿದರೆ ಇಮಿಡಿಯೇಟ್ ಪಿಕ್ ಮಾಡ್ತಾರೆ, ರೆಸ್ಪಾನ್ಸ್ ಮಾಡ್ತಾರೆ ಅಂತ. ಆದರೆ ಈಗ ಈ ಗ್ಯಾರಂಟಿ ಯೋಜನೆಗಳು ಬಂದ್ರ ಮೇಲೆ ಅಭಿವೃದ್ಧಿಗೆ ಸರಿಯಾಗಿ ಹಣ ಸಿಗ್ತಾ ಇಲ್ಲ, ಈ ರೀತಿ ಆರೋಪ ಕರ್ನಾಟಕದ ಎಲ್ಲ ಭಾಗದಲ್ಲಿ ಇದೆ. ನಿಮಗೆ ಈ ಒಂದು ಕಾರಣಕ್ಕೆ ಏನಾದರೂ ಜನದ ವಿರೋಧ ಇದೆಯಾ?
ನೋಡಿ, ನಾನು ಸ್ಥಳೀಕ, ನಾನು ತುಂಬ ಕೆಳತಿಂದ ರಾಜಕಾರಣಿ. ನಾನು ಎಂಬತ್ತಾರರಲ್ಲಿ ರಾಜಕೀಯ ಪ್ರವೇಶ ಆಗಿದ್ದು. ನಾನು ಸ್ಕೂಲ್ ಬಿಟ್ಟು ಮನೆಗೆ ಹೋಗಿ ಎಂಬತ್ತಾರಿಗೆ ರಾಜಕಾರಣ ಪ್ರವೇಶ ಆಯಿತು. ಮಂಡಲ ಪಂಚಾಯತಿ ಮೆಂಬರ್, ಕೈ ಸಿಂಬಲ್ ಅವಾಗ ಎಂಬತ್ತಾರರಲ್ಲಿ ಮಂಡಲ panchayat member, P L D bank vice president, ಮತ್ತು ಗ್ರಾಮ ಪಂಚಾಯತ್, ಮತ್ತು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಎಲ್ಲ ಸಹ ಎರಡು ಸಾವಿರ ಮಿಲ್ಕ್ ಯೂನಿಯನ್, ಮತ್ತು ಎರಡು ಅವಧಿಯಲ್ಲಿ ಕೂಡ ಅಧ್ಯಕ್ಷ ಕೆಲಸ ಮಾಡೋಂಥದ್ದು, ಎರಡು ಅವಧಿಯ ಶಾಸಕರಾಗಿರೋಂಥದ್ದು. ಇದೆಲ್ಲ ಏನಂದರೆ ಸ್ಥಳೀಯವಾಗಿ ಪ್ರತಿ ದಿವಸ ನನ್ನ ತಾಲೂಕಿನ ಜನತೆಗೆ ಸಿಗ್ತಾ ಇರೋದು, ಮತ್ತು ಜಾತ್ಯತೀತವಾಗಿ ನಾನು ಎಲ್ಲರೂ ಒಟ್ಟಿ ಜೊತೆಯಲ್ಲಿ ಹೋಗುವಂಥದ್ದು, ಇವೆಲ್ಲ ಇಲ್ಲಿವರೆಗೂ ನಾನು ತಂದು ಬಿಟ್ಟಿದೆ. ಮೊದಲನೇ ಅವಧಿಯಲ್ಲಿ ಕೂಡ ಶಾಸಕನಾದಾಗ ಒಂದು ಕಾಲು ವರ್ಷ ನಮ್ಮ ಮೈತ್ರಿ ಸರ್ಕಾರ ಇದ್ದಾಗ ಜಿಲ್ಲಾ ಮಂತ್ರಿಗಳು ಅವತ್ತು ಕೃಷ್ಣ ಬೈರೇಗೌಡರು ಸಹಕಾರವನ್ನು ತಗೊಂಡು ಡೆವಲಪ್ಮೆಂಟ್ಸ್ ಮೂವ್ ಮಾಡಿದೆ, ಸರ್ಕಾರ ಬಿದ್ದೋಯಿತು. ಆಮೇಲೆ ಬಿ ಜೆ ಪಿ ಸರ್ಕಾರ ನಮ್ಗೆ ಸಹಕಾರ ಕೊಡಲಿಲ್ಲ. ಕೊಡದೇ ಇದ್ದರೂ ಕೂಡ ನನ್ನ ತಾಲೂಕಿನ ಜನತೆ ಪ್ರತಿದಿನ ಸಿಗ್ತಾರೆ ಕಷ್ಟಕ್ಕೆ ಅನ್ನೋದನ್ನು ಉಳಿಸ್ಕೊಂಡು ಬಂದಿದ್ದೆ. ಆದ್ದರಿಂದ ಎರಡನೇ ಅವಧಿಯಲ್ಲೂ ಕೂಡ ತುಂಬ ಕಷ್ಟ ಆಯಿತು, ತುಂಬ ಟಫ್ ಆಯಿತು. ಆದರೂ ಕೂಡ ನನ್ನ ತಾಲೂಕಿನ ಜನತೆ ಸ್ಥಳೀಕ ನಂಜೇಗೌಡರು ಅನ್ನೋ ಒಂದು ಇದಿಟ್ಕೊಂಡು ಅವಕಾಶ ಮಾಡಿಕೊಟ್ರು. ಇವತ್ತು ಗೌರ್ಮೆಂಟ್ ಬಂತು, ಸರ್ಕಾರದಲ್ಲಿ ನಾನಿದ್ದೀನಿ. ಸರ್ಕಾರದಲ್ಲಿ ನಾನಿರೋದ್ರಿಂದ ಇವತ್ತು ಒಳ್ಳೆ ಒಳ್ಳೆ ಅವಕಾಶಗಳು ತಗೊಂಡಿದ್ದೀವಿ. ಐದು ಗ್ಯಾರಂಟಿ, ಐದು ಗ್ಯಾರಂಟಿಗಳು ಕೂಡ ಸಾಮಾನ್ಯ ಜನ ಬಡವರಿಗೆ ಅನುಕೂಲ ಆಗಿದೆ. ಅದನ್ನು ಅನುಕೂಲಸ್ಥರು ಮಾತಾಡಿದರೆ ಗ್ಯಾರಂಟಿಗಳು ವಿರುದ್ಧ ಮಾತಾಡ್ತಾರೆ. ಸಾಮಾನ್ಯ ಜನ ಬಡವ್ರನ್ನ ಹೋಗಿ ಮನೇಲಿ ಮಾತಾಡಿದಾಗ ಐದು ಗ್ಯಾರಂಟಿ ಉಪಯೋಗ ಏನಾಗಿದೆ ಅಂತೇಳಿ ಆ ಬಡವರು ಮಾತಾಡ್ತಾರೆ. ಪ್ರತಿಯೊಂದು ಬಡವರ ಮನೆಯಲ್ಲೂ ಕೂಡ ಅದನ್ನು ಮಾತಾಡ್ತಾರೆ.
ಬೇರೆ ಪಕ್ಷದ ಶಾಸಕರು ಹೇಳ್ತಾರೆ ನಮಗೆ ಸಿದ್ದರಾಮಯ್ಯ ಅವರ ಸರ್ಕಾರ ಸರಿಯಾಗಿ ಅನುದಾನ ಕೊಡ್ತಾ ಇಲ್ಲ, ನಾವು ಕ್ಷೇತ್ರದ ಜನರಿಗೆ ಮುಖ ತೋರ್ಸಕ್ಕಾಗಲ್ಲ ಅಂತ. ಈಗ ಇತ್ತೀಚೆಗೆ ನಿಮ್ಮ ಪಕ್ಷದ ಶಾಸಕರೇ ಈ ರೀತಿಯಾದಂಥ ಆರೋಪಗಳನ್ನು ಕೂಡ ಮಾಡ್ತಾ ಇದ್ದಾರೆ, ನಮ್ಮ ಕ್ಷೇತ್ರದ ಒಂದು ಚರಂಡಿ ಮಾಡೋದಕ್ಕಾಗ್ತಾ ಇಲ್ಲ ಅಂತ ಹೇಳಿ. ನಿಮ್ಮ ಕ್ಷೇತ್ರಕ್ಕೆ ಅನುದಾನ ಹೇಗಿದೆ?
ನಾನು ಅದನ್ನೇ ಹೇಳಕ್ ಬರ್ತೀನಿ, ಶಾಸಕರು ಅಲ್ಲೊಬ್ರು ಇಲ್ಲೊಬ್ರು ಈ ಥರ ಮಾತಾಡೋದು ಫಸ್ಟ್ ನಿಲ್ಲಿಸ್ಬೇಕಾಗ್ತದೆ. ಇವತ್ತು ಐದು ಗ್ಯಾರಂಟಿನೂ ಸಾಮಾನ್ಯ ಜನ ಬಡವರ ಮನೆಗೆ ಸುಮಾರು ಒಂದು ವರ್ಷಕ್ಕೆ ಸುಮಾರು ಅರವತ್ತು ಸಾವಿರ ಕೋಟಿ ಮಧ್ಯವರ್ತಿಗಳಿಲ್ಲ, ದಳ್ಳಾಳಿಗಳಿಲ್ಲ, ನೇರವಾಗಿ ಆ ಸಾಮಾನ್ಯ ಜನ ಬಡವರು ಅಕೌಂಟಿಗೆ ಹೋಗುವಂಥ ಕಾರ್ಯಕ್ರಮ ಯಾವುದೇ ಸರ್ಕಾರ ಈ ದೇಶದಲ್ಲಿ ಕೊಟ್ಟಿಲ್ಲ. ಅದು ಸಿದ್ದರಾಮಯ್ಯವರು ಕೊಟ್ಟರು, ಆ ಡೆವಲಪ್ಮೆಂಟ್ಸ್ ಅಲ್ವಾ. ಅದ್ರ ಜೊತೆಗೆ ಆ ಕ್ಷೇತ್ರಗಳ ಡೆವಲಪ್ಮೆಂಟ್ಸ್ಗೆ ದುಡ್ಡಿಲ್ಲ ಅನ್ನೋದು ಕೆಲವರದ್ದು. ಈಗ ನನ್ನ ಉದಾಹರಣೆ, ನನ್ನ ನಂದು ನಾನು ಮಾತಾಡ್ತೇನೆ. ನನ್ನ ಕ್ಷೇತ್ರಕ್ಕೆ ಬಿ ಜೆ ಪಿ ಸರ್ಕಾರ ಇದ್ದಾಗ ನಾನು ಕೂಡ ಶಾಸಕನಾಗಿದ್ದೆ. ಯಾವುದೇ ಸರ್ಕಾರ ಸಹಕಾರ ಸಿಕ್ಕಿರಲಿಲ್ಲ. ರಸ್ತೆ ಆಗಿರ್ಬೋದು, ಮೂಲಭೂತ ಸೌಕರ್ಯ ಏನೇ ಆಗಿರ್ಬೋದು. ಇವತ್ತು ನನ್ನ ಕ್ಷೇತ್ರಕ್ಕೆ ಬೇಕಾದಷ್ಟು ದುಡ್ಡು ಬಂದಿದೆ, ಟೆಂಡರ್ಗಳಾಗಿದೆ, ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ. ಈಗ ಆಗಿರೋದು ಎರಡು ವರ್ಷ ಅಷ್ಟೇ, ಎರಡು ವರ್ಷ ಮುಗಿಸಿದ್ವು ಅಷ್ಟೇ, ಇನ್ನೂ ಇದೆಯಲ್ಲ. ಗ್ಯಾರಂಟಿಗಳು ಬಡವರಿಗೆ ಕೊಟ್ಟಿದ್ವಿ. ಈಗ ಡೆವಲಪ್ಮೆಂಟ್ ಸ್ಟಾರ್ಟ್ ಆಗ್ತದೆ. ತಾಳ್ಮೆ ಇರಬೇಕು ನಮ್ಮ ಶಾಸಕರುಗಳಿಗೆ. ಪಾಪ
ನಿಮ್ಮ ನಿಮ್ಮ ಪಕ್ಷದ ಶಾಸಕರು ಹೇಳ್ತಾರೆ, ನಿಮಗೆ ಅಭಿವೃದ್ಧಿಗೆ ಹಣ ಬೇಕು, ಅನುದಾನ ಬೇಕು ಅಂದ್ರೆ ಸಿದ್ದರಾಮಯ್ಯ ಅವರ ಕಾಲು ಹಿಡ್ಕೋಬೇಕು ಅಂತ. ಅಂಥದ್ದೇನಾದ್ರು ಪರಿಸ್ಥಿತಿ ಇದೆಯಾ ಸಿದ್ದರಾಮಯ್ಯ ಅವರ ಕಾಲು ಹಿಡ್ಕೊಂಡು ಅನುದಾನ ಕೇಳೋದು?
ಇಲ್ಲ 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 ನೋಡಿ, ನಮ್ಮ ಕೋಲಾರ ಶಾಸಕರು ಮಂಜಣ್ಣವ್ರು ಹೇಳಿರೋ ರೀತಿ ಅಯ್ಯಪ್ಪ ಸ್ಟೈಲಿನೇ ಹಂಗೆ, ಅದನ್ನ ಮಾತಾಡೋ ರೀತಿ ಹಂಗೆ ಒಳ್ಳೇದದು, ಒಳ್ಳೆ ರೀತಿಯಲ್ಲಿ ಮಾತಾಡೋದು, ಅದನ್ನ ಬೇರೆ ರೀತಿಯಲ್ಲಿ ಬಿಂಬಿಸ್ತಾ ಇರೋದಲ್ಲ. ನಾನು ಒಂದು ಉದಾಹರಣೆ ಕೊಡ್ತೀನಿ. ನಾನು ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದಾಗ ನಾನು ನೇರವಾಗಿ ನನ್ನ ಕ್ಷೇತ್ರ ಅಭಿವೃದ್ಧಿಗೆ ಲೆಟರನ್ನು ಮಾಡಿಕೊಂಡು ನೇರವಾಗಿ ಯಡಿಯೂರಪ್ಪನವ್ರ ಹತ್ರ ಹೋಗ್ತಾ ಇದ್ದೆ, ಬೊಮ್ಮಾಯಿಯವ್ರ ಹತ್ರ ಹೋಗ್ತಾ ಇದ್ದೆ. ನಾನು ಹೋಗಿ ಮಾಡ್ತಾ ಇದ್ದಿದ್ದೇನೆಂದರೆ, ಫಸ್ಟ್ ಹೋಗಿ ದೊಡ್ಡವರಲ್ಲ, ಹಿರಿಯರಲ್ಲ, ನಾನು ಕಾಂಗ್ರೆಸ್ ಶಾಸಕನಾಗಿರ್ಬೋದು, ಅದು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಲ್ವ, ಅವರು ಹಿರಿಯರಲ್ವಾ, ನಾನು ಕಾಲಕ್ಕೂ ನಮಸ್ಕಾರ ಹಾಕ್ತಾ ಇದ್ದೆ. ನಮಸ್ಕಾರ ಹಾಕಿ ನನ್ನ ಕ್ಷೇತ್ರಕ್ಕೆ ಅನುದಾನ ಕೊಡಿ ಅಂತ ಕೇಳ್ತಾ ಇದ್ದೆ ಕೇಳ್ತಾ ಇದ್ದೆ. ನಾನು ಹೋಗದೇ ಇದ್ರೆ ನೀನು ಕಾಲಕ್ಕೆ ಮುಕ್ತಿಯೋ ಬಿಡ್ತೀಯೋ, ನೀನು ಅವ್ರ ಹತ್ರ ಹೋಗ್ದೇನೆ ಇದ್ರೆ ನಮ್ಮ ಕ್ಷೇತ್ರಕ್ಕೆ ದುಡ್ಡು ಬರೋದಿಲ್ಲ. ಇವಾಗ ಮುಳಬಾಗಿಲು ಎಮ್ ಎಲ್ ಎ ಅವರು ಮಾತಾಡ್ತಾ ಇದ್ರು, ಅದಕ್ಕೆ ನಮ್ಮ ಕೋಲಾರ ಎಮ್ ಎಲ್ ಎ ಅವರು ಮಂಜಣ್ಣವ್ರು ಹೇಳ್ತಾ ಇರೋದು ಹೇಳಿರೋದು ಹೋಗ್ಬೇಕು, ನಾನು ಶಾಸಕ ಇದ್ದೀನಿ, ನನ್ನ ಕ್ಷೇತ್ರದಲ್ಲಿ ಕೆಲಸ ಬೇಕಾಗ್ತದೆ ಅಂತ ಕೇಳಲಿಲ್ಲ ಅಂದ್ರೆ ಯಾರು ಕೊಡ್ತಾರೆ? ಕೇಳುತ್ತ ಕೆಲಸ ಮಾಡಿ ಅಂತ ಹೇಳೋದು ಏನಂತೆ? ಸಿದ್ದರಾಮಣ್ಣವ್ರ ಕಾಲು ಮುಗಿದ್ರೆ ಹೇಳಿದ ತಪ್ಪೇನಂತೆ? ನಾವು ವಯಸ್ಸಲ್ಲಿ ಸಿಕ್ಕೋರಲ್ವಾ, ಅವ್ರ ವಯಸ್ಸಲ್ಲಿ ದೊಡ್ಡೋರಲ್ವಾ, ಮುಖ್ಯಮಂತ್ರಿ ಅಲ್ವಾ? ನಮ್ಮ ಕ್ಷೇತ್ರ ಅಭಿವೃದ್ಧಿಗೆ, ನಮ್ಮ ಕ್ಷೇತ್ರದ ಜನತೆಯ
ನೀವು ಈ ತರ ಅದನ್ನ ಡಿಫೈನ್ ಮಾಡ್ಕೋತೀರಾ, ಆದ್ರೂ ಬೇರೆಯವ್ರು ಅದನ್ನ ಯಾವ ತರ ಅನುದಾನ ಬೇಕು ಅಂತಂದ್ರೆ ಅವ್ರು ಕಾಲು ಹಿಡಿಬೇಕು, ಇಲ್ಲ ಅಂದ್ರೆ ಅನುದಾನ ಸಿಗಲ್ಲ, ಈ ತರ ಅರ್ಥ ಮಾಡ್ಕೊಂಡು.
ಇಲ್ಲ ಸಿಗೋದಿಲ್ಲ ಅಂತ ಹೇಳಿಲ್ಲ. ಒಂದ್ಸಾರಿ ನೋಡಿ ಅವ್ರು ಹೇಳಿರೋದು ನೋಡಿ, ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ನಾವು ಶಾಸಕರುಗಳಾದವರು ಹೋಗ್ಬೇಕಪ್ಪ, ಕೈ ಕಾಲು ಇಟ್ಕೊಂಡು ನಮ್ಮ ಕ್ಷೇತ್ರ ಅಭಿವೃದ್ಧಿಗೆ ರಿಕ್ವೆಸ್ಟ್ ಮಾಡಬೇಕು ಅಂತ ಕೇಳಿದ್ದಾರೆ ಅಷ್ಟೇ. ನೀನು ಕಾಲು ಹಿಡ್ಕೊಂಡ್ರೆ ಮಾತ್ರ ನಿನಗೆ ಅಭಿವೃದ್ಧಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು ಒಂದು ತೋರಿಸಿ ನೋಡೋಣ ಆಗ್ಲಿ, ಆ ಥರ ಹೇಳಿಲ್ಲ ಅವರು. ಅದನ್ನ ತಿರ್ಸಿ ಇವತ್ತು ಪ್ರಚಾರ ಮಾಡ್ತಾರೋದು ಅದು ಕರೆಕ್ಟ್ ಅಲ್ಲ.
ಇನ್ನು ಸರ್, ಗೃಹಲಕ್ಷ್ಮಿ ಹಣ ಪ್ರತಿ ತಿಂಗಳು ಬರಬೇಕಾಗಿತ್ತು, ಎರಡು ಸಾವಿರ ರೂಪಾಯಿ ಹಣ ಈಗ ಮೂರು ತಿಂಗಳಾಯ್ತು ಬರ್ತಾ ಇಲ್ಲ. ನಿಮ್ಮ ಕ್ಷೇತ್ರದಲ್ಲಿ ಹೇಗೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಮಹಿಳೆಯರು?
ಅದು ನಾವೆಲ್ಲ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಪ್ರತಿ ತಿಂಗಳ ಬರಬೇಕಾಯಿತು, ಒಂದು ತಿಂಗಳು ಎರಡು ತಿಂಗಳು ಡಿಫ್ರೆನ್ಸ್ ಆದರೂ ಕೂಡ ಆ ದುಡ್ಡು ವಾಪಸ್ ಬರ್ತಾ ಇದೆ, ಬರುತ್ತೆ ಬರುತ್ತೆ ಬರ್ತಾ ಇದೆ. ಅವ್ರಿಗೂ ಗೊತ್ತಿದೆ ಸರ್ಕಾರದಲ್ಲಿ ಒಂದು ತಿಂಗಳು ಹೆಚ್ಚು ಕಮ್ಮಿ ಆದರೂ ನಮ್ಮ ದುಡ್ಡು ಬಂದಿದೆ ಮತ್ತೆ ಬರ್ತದೆ ಅನ್ನೋದು. ಒಂದು ತಿಂಗಳು ಲೇಟ್, ಒಂದು ತಿಂಗಳು ಎರಡು ತಿಂಗಳು ಲೇಟ್ ಆಗಿದೆ ಫಸ್ಟ್ ಅಲ್ಲ, ಮೊದಲು ಕೂಡ ಆಗಿದೆ, ಮತ್ತೆ ಬಂದಿದೆ, ಈಗಲೂ ಅಷ್ಟೇ ಬರ್ತದೆ ಅಂತೇಳಿ ಅವ್ರ ಬಡವ್ರಿಗೆ ನಂಬಿಕೆ ಇದೆ.
ಈ ಹಿಂದೆ ಉಪಚುನಾವಣೆ ಇದ್ದ ಸಮಯದಲ್ಲಿ ಚುನಾವಣೆ ಹಿಂದಿನ ದಿನ ಗೃಹಲಕ್ಷ್ಮಿ ಹಣವನ್ನು ಹಾಕಿದ್ರು. ಚುನಾವಣೆಗೆ ಇದನ್ನು ಯೂಸ್ ಮಾಡ್ಕೋತಾ ಇದ್ದಾರೆ ಗೃಹಲಕ್ಷ್ಮಿ ಹಣನ. ಈಗ ಯಾವ್ದು ಹತ್ರದಲ್ಲಿ ಚುನಾವಣೆ ಇಲ್ಲ, ಹಾಗಾಗಿ ಗೃಹಲಕ್ಷ್ಮಿ ಹಣವನ್ನು ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇಲ್ಲ ಅಂತ.
ನೋಡಿ, ಆ ಥರ ವಿರೋಧ ಪಕ್ಷದವ್ರು ಮಾತಾಡ್ತಾರೆ ಅಷ್ಟೇ. ಬಾಕಿ ಇರೋದ ದುಡ್ಡನ್ನು ಇವತ್ತು ಎರಡು ತಿಂಗಳು ಮೂರು ತಿಂಗಳು ಕೊಟ್ಟಿಲ್ಲ ಅಂತ ತಾವೇ ಹೇಳ್ತಾ ಇದ್ದಾರೆ. ಕೊಡ್ಬೇಕಲ್ವಾ? ಕೊಟ್ಟಿರ್ತಾರೆ. ನೀವು ಈ ಐದು ಗ್ಯಾರಂಟಿಗಳು ಟೀಕೆ ಮಾಡೋಂಥವ್ರು ಬಿ ಜೆ ಪಿ ಅವರು, ಜೆ ಡಿ ಎಸ್ ಅವರು. ಇವತ್ತು ಬಿ ಜೆ ಪಿ ಸರ್ಕಾರಗಳು ಯಾವ್ಯಾವ ರಾಜ್ಯದಲ್ಲಿದೆ, ಬಿ ಜೆ ಪಿ ಯಾಕೆ ನಮ್ಮ ರಾಜ್ಯದ ನಮ್ಮ ಸರ್ಕಾರದ ಯೋಜನೆಗಳ ಕಾರ್ಯಕ್ರಮಗಳನ್ನ ನೀವು ಕಾಪಿ ಮಾಡ್ತಾ ಇದ್ರಿ? ನೀವು ಯಾಕೆ ಮಾಡಿದ್ರಿ? ಮಾಡಿಲ್ವಾ? ಇದು ಸಾಮಾನ್ಯ ವರ್ಗದ ಕಾರ್ಯಕ್ರಮಗಳು. ಈಗ ಟೀಕೆ ಮಾಡಿದ್ರು ಈಗ ಗೊತ್ತಾಗ್ತಾ ಇದೆ, ಅವರು ಕೂಡ ಪ್ರಾರಂಭ ಮಾಡಿದಾರಲ್ಲ.
ಸಿ ಎಂ ಬದಲಾವಣೆ ವಿಚಾರ, ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ವಿಚಾರ ಎಲ್ಲ ಬರ್ತಾ ಇದೆ. ಹೆಚ್ಚು ಕಡಿಮೆ ಸಿ ಎಂ ಬದಲಾವಣೆ ಆಗದೇ ಇದ್ರೂ ಕೂಡ ನವೆಂಬರ್ ಡಿಸೆಂಬರಲ್ಲಿ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಅಂತೂ ಆಗೇ ಆಗುತ್ತೆ. ಕೋಲಾರದ ಯಾವ್ಯಾವ ಶಾಸಕರು ಈ ರೇಸ್ನಲ್ಲಿದ್ದೀರಾ ಸರ್?
ನೋಡಿ, ನಾವು ಸಿ ಎಂ ವಿಷಯ ಬಂದಾಗ ಸಿದ್ದರಾಮಣ್ಣವರು ಒಂದು ಕಡೆ, ಡಿ ಕೆ ಅವರು ತುಂಬ ಚೆನ್ನಾಗಿದ್ದಾರೆ, ಒಂದು ಕಡೆ ಹೈಕಮಾಂಡ್ ಇದೆ, ಹೈಕಮಾಂಡ್ ಇದೆ, ಇನ್ನೊಂದು ಕಡೆ ಇವರೊಬ್ಬರು ತುಂಬ ಅನ್ವನಿಕೆ ಆಗಿದ್ದಾರೆ. ಹೈಕಮಾಂಡ್ ಏನು ತೀರ್ಮಾನ ತಗೋತದೋ ಅದಕ್ಕೆ ನಾವು ಅವರು ಕೂಡ ಬದ್ಧವಾಗಿದ್ದೀವಿ. ಮಂತ್ರಿಗಳು ಮಾಡೋ ವಿಷಯ ಬಂದಾಗ ಕೆಲವ್ರನ್ನ ಬದಲಾವಣೆ ಮಾಡಬೇಕಾಗ್ತದೆ. ಎಲ್ಲಿ ಅವಕಾಶ ಸಿಕ್ಕಿಲ್ವೋ, ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಆರು ಜನ ಎಮ್ ಎಲ್ ಎಗಳಿದ್ದೀವಿ ನಾವು, ಆರಲ್ಲಿ ನಾಲ್ಕು ಜನ ಕಾಂಗ್ರೆಸ್ಸಿನ ಶಾಸಕರಿದ್ದೀವಿ. ಇವತ್ತು ನಮಗೆ ಮಂತ್ರಿ ಇಲ್ಲ, ಅದು ನಮ್ಮ ಜಿಲ್ಲಾ ಮಂತ್ರಿ ಸುರೇಶ್ ಅವರಿದ್ದಾರೆ. ನಮ್ಗೆ ಆ ಫೀಲ್ ಇಲ್ಲ. ಇವತ್ತು ಜಿಲ್ಲಾ ಮಂತ್ರಿ ಸುರೇಶ್ ಅವರಾಗಿರೋದ್ರಿಂದ ನಮ್ಮ ಜಿಲ್ಲೆಗೆ ಅವರು ಸರ್ಕಾರದಲ್ಲಿ ಹತ್ರವಾಗಿರೋದ್ರಿಂದ ಒಳ್ಳೆ ಒಳ್ಳೆ ಯೋಜನೆಗಳ ಕಾರ್ಯಕ್ರಮ ಬಂತು. ಇವತ್ತು ನಮಗೆ ಫ್ಲೈಓವರ್ ಬಂದಿದೆ, ಫೋರ್ ಲೈನ್ ಬಂದಿದೆ, ಮೆಡಿಕಲ್ ಕಾಲೇಜ್ ಬಂದಿದೆ. ಮೆಡಿಕಲ್ ಪಿ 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 ಮಾಡಲ್ ಬೇಕು ಅಂತಿತ್ತು, ಮಾಡಿದ್ರು ಬಜೆಟಲ್ಲಿ. ಈಗ ಅದನ್ನು ತೆಗಿಸ್ತಾ ಇದ್ದಾರೆ ನಮ್ಮ ಜಿಲ್ಲಾ ಮಂತ್ರಿಗಳು, ಸರ್ಕಾರದಿಂದ ಮಾಡಬೇಕು ಅಂತ ಮಾಡ್ತಾ ಇರೋದು. ಇಂಥ ಸುಮಾರು ಯೋಜನೆಗಳು ಸುರೇಶ್ ಅವರು ಜಿಲ್ಲಾ ಮಂತ್ರಿ ಆಗಿರೋದ್ರಿಂದ ನಮ್ಗೆ ಅನುಕೂಲ ಆಗಿದೆ ಒಂದು ಕಡೆ. ಇನ್ನೊಂದು ಕಡೆ ಎಲ್ಲೋ ಒಂದು ಕಡೆ ನಮ್ಮ ಜಿಲ್ಲೆಯ ಜನತೆಗೆ, ನಮ್ಮಲ್ಲಿ ಜಿಲ್ಲೆಯಲ್ಲಿ ನಾಲ್ಕು ಜನ ಕಾಂಗ್ರೆಸ್ ಶಾಸಕರಿದ್ರು ಸಹಿತ ಎಲ್ಲೋ ಒಂದು ಕಡೆ ಮಂತ್ರಿ ಕೊಟ್ಟಿಲ್ಲ ಯಾಕೆ ಅನ್ನೋ ಒಂದು ಪ್ರಶ್ನೆ ಕೂಡ ನಮ್ಮ ಜನದ ಮುಂದೆ ಇದೆ. ಈ ಸಾರಿ ಏನಾದರೂ ಸಚಿವ ಸಂಪುಟ ವಿಸ್ತರಣೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಗೆ ಅವಕಾಶ ಸಿಗ್ತದೆ, ನಂಬಿಕೆ ಇದೆ.
ಕಳೆದ ಬಾರಿ ತ್ರಿಕೋನ ಸ್ಪರ್ಧೆ ಇತ್ತು, ಅದರಲ್ಲಿ ಜಿದ್ದಾಜಿದ್ದಿನ ಹೋರಾಟ, ನೀವು ಗೆದ್ರಿ ಕೊನೆ ಕ್ಷಣದಲ್ಲಿ. ಈ ಸಾರಿ ಮುಂದಿನ ಬಾರಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕಂದ್ರೆ ನೀವು ಯಾವ ರೀತಿಯಾದಂಥ ತಯಾರಿಯನ್ನು ಮಾಡ್ಕೋತಾ ಇದ್ದೀರಾ?
ಜಿದ್ದಾಜಿದ್ದಿ ಇತ್ತು, ಆದರೂ ಸಹಿತ ನಮ್ಮ ತಾಲೂಕಿನ ಜನತೆ ಸ್ವಾಭಿಮಾನವನ್ನು ಉಳಿಸ್ಕೊಂಡ್ರು. ಬೆಂಗಳೂರು ಕಡೆಯಿಂದ ಬಂದಂಥವರು ರಿಯಲ್ ಎಸ್ಟೇಟ್ ಮಾಡಿಕೊಂಡು ದುಡ್ಡು ಮಾಡಿಕೊಂಡು ಇಲ್ಲಿ ಬಂದು ದುಡ್ಡು ಹೊಳೆಯನ್ನೇ ಹರಿಸಿದ್ರು. ಆದರೂ ಕೂಡ ನಮ್ಮ ತಾಲೂಕಿನ ಜನತೆ ಸ್ವಾಭಿಮಾನ ಎಷ್ಟೇ ಕಷ್ಟ ಆದರೂ ಕೂಡ ಉಳಿಸ್ಕೊಂಡಿದ್ದಾರೆ. ಅದಾದಮೇಲೆ ಒಂದೇ ವರ್ಷಕ್ಕೆ ಪಾರ್ಲಿಮೆಂಟ್ ಎಲೆಕ್ಷನ್ ಬಂತು. ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ನನ್ನ ಜನತೆ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ, ನನ್ನನ್ನು ತುಂಬ ಕಡಿಮೆ ಓಟಲ್ಲಿ ಎಮ್ ಎಲ್ ಎ ಮಾಡಿದಿರಿ, ನನಗೆಲ್ಲೋ ಮುಜುಗರ ಆಗ್ತದೆ, ಸರ್ಕಾರ ಇದೆ. ಇವತ್ತು ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ನನಗೆ ಅತಿ ಹೆಚ್ಚಿನ ಓಟನ್ನು ಕೊಡಲಿಲ್ಲ ಅಂದರೆ ನಾನು ತಾಲೂಕಿನ ಡೆವಲಪ್ಮೆಂಟ್ಸ್ಗೆ ಸರ್ಕಾರದ ಮುಂದೆ ಮಾತಾಡೋದಕ್ಕೆ ಒಂದು ವಾಯ್ಸು ಮಾತಿರೋದಿಲ್ಲ, ನನಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನನ್ನ ತಾಲೂಕಿನ ಜನತೆಯನ್ನು ಕೇಳಿಕೊಂಡೆ. ನನ್ನ ಪ್ರಕಾರ ನಾನು ಅಂದ್ಕೊಂಡಿದ್ದೀನಿ, ಕರ್ನಾಟಕ ರಾಜ್ಯದಲ್ಲಿ ಯಾವ ಯಾವ ಎಮ್ ಎಲ್ ಎ ಎಷ್ಟೆಷ್ಟು ಓಟ್ ಹಾಕ್ಸ್ಕೊಂಡು ಎಮ್ ಎಲ್ ಎ ಆಗಿದ್ರು, ಎಲ್ಲ ಎಮ್ ಎಲ್ ಎಗಿಂತ ಹೆಚ್ಚಿಗೆ ನಾನು ಎಷ್ಟು ಓಟ್ ಹಾಕ್ಸಿದ್ರು ಅದಕ್ಕಿಂತ ಹೆಚ್ಚಿಗೆ ಓಟ್ ಹಾಕ್ಸ್ಕೊಂಡ್ರೆ M L A Malur M L A Nanjegowda ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ಇಪ್ಪತ್ತ ನಾಲ್ಕು ಸಾವಿರ ಓಟನ್ನು ನನಗಿಂತ ಹೆಚ್ಚಿಗೆ ಕೊಡಿಸಿದ್ದೀನಿ ಪಾರ್ಲಿಮೆಂಟ್ ಎಲೆಕ್ಷನ್ಗೆ. ಅವ್ರು ಅಂದ್ಕೊಂಡಿದ್ದು B J P, J D S, independent ಎಲ್ಲ ಒಟ್ಟಿಗೆ ಸೇರ್ಕೊಂಡು ಪಾರ್ಲಿಮೆಂಟ್ ಎಲೆಕ್ಷನ್ ಮಾಡಿದರು. ಒಂದು ಲಕ್ಷ ಲೀ ಓಟ್ ಲೀಡನ್ನು ಕೊಡ್ತೀವಿ ಅಂತ ಹೇಳಿದ್ರು. ನಾನು ಬರೀ ಐವತ್ತೆರಡು ಸಾವಿರ ಓಟಲ್ಲಿ ಎಮ್ ಎಲ್ ಎ ಆಗಿದ್ದೆ. ಅದು ಎಪ್ಪತ್ತೈದು ಸಾವಿರ ಓಟ್ ಕೊಡಿಸ್ದೆ ನಾನು. ಅದು ನನಗೆ ಒಂದು ನಂಬಿಕೆ ಬಂತು, ನನ್ನ ತಾಲೂಕಿನ ಜನತೆ ನನ್ನ ಪರ ಇದ್ದಾರೆ ಅಂತ. ಅದಾದ ಮೇಲೆ ಬಂದಂಥ ಎಲೆಕ್ಷನ್ ಅದು P L D bank by election, ಮತ್ತು ಪುರಸಭೆ ಅಧ್ಯಕ್ಷ ಎಲೆಕ್ಷನ್ನು, ಮತ್ತು ಕೋಮಲ ಎಲೆಕ್ಷನ್ನು, ಇವೆಲ್ಲ ಕೂಡ ಫುಲ್ ಮೆಜಾರಿಟಿ ನನ್ನ ಕ್ಯಾಂಡಿಡೇಟ್ಗಳು ಗೆದ್ದಿದ್ದು ಕೂಡ. ಇವತ್ತು ತಾಲೂಕಿನ ಜನ ಎಮ್ ಎಲ್ ಎ ಎಲೆಕ್ಷನ್ ಕಷ್ಟ ಆದರೂ ಕೂಡ ಇವತ್ತು ಐದು ಗ್ಯಾರಂಟಿ ಮತ್ತು ಸರ್ಕಾರ ಸರ್ಕಾರ ದೊಡ್ಡ ದೊಡ್ಡ ಯೋಜನೆಗಳ ಕಾರ್ಯಕ್ರಮಗಳು ಕೊಟ್ಟಿರೋದು, ಅದ್ರ ಜೊತೆಗೆ ಸ್ಥಳೀಕ ಅನ್ನೋದು, ಇವೆಲ್ಲ ಕೂಡ ತುಂಬ ಅನುಕೂಲವಾಗಿದೆ. ಮತ್ತು ಮುಂದೆ ಬರುವಂಥ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಅದ್ರ ಜೊತೆಗೆ ಮುಂದೆ ನನ್ನ ಎಮ್ ಎಲ್ ಎ ಎಲೆಕ್ಷನ್ ಕೂಡ ಅಷ್ಟೇ. ಮೊನ್ನೆನೇ ಕಷ್ಟ, ಮತ್ತು ಮುಂದಿನ ಎಮ್ ಎಲ್ ಎ ಎಲೆಕ್ಷನ್ ಬರೋದಿಲ್ಲ. ತುಂಬ ಈ ಡೆವಲಪ್ಮೆಂಟ್ಸು ಮತ್ತು ಈ ಸರ್ಕಾರದ ಕಾರ್ಯಕ್ರಮಗಳು ಮತ್ತು ನನ್ನ ಪರವಾಗಿ ನನ್ನ ತಾಲೂಕಿನ ಜನತೆ ಇರ್ತಾರೆ.
ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಮುಂದಿನ ಚುನಾವಣೆಗೆ ಇದೇ ಮೈತ್ರಿ ಮುಂದುವರ್ಸ್ಕೊಂಡು ಹೋದ್ರೆ ನಿಮಗೆ ಯಾವ ರೀತಿಯಾದಂಥ ಪ್ಲಸ್ ಆಗುತ್ತೆ, ಯಾವ ರೀತಿಯ ಮೈನಸ್ ಆಗುತ್ತೆ?
ನೋಡ್ರಿ, ಜೆ ಡಿ ಎಸ್ ಅಂತೂ ರಾಜ್ಯದಲ್ಲಿ ಯಾವ ರೀತಿ ಇತ್ತು ಅಂದರೆ ಕಾಂಗ್ರೆಸ್ ಬಿಟ್ಟರೆ J D S, Congress vote ಹಾಕ್ಬೇಕು ಅಂತ ಜೆ ಡಿ ಎಸ್ ಓಟ್ ಹಾಕ್ಬೇಕು ಅಂತಿತ್ತು. ಜಾತ್ಯತೀತ ಜನತಾದಳ ಅಂತ ಹೆಸರು ಇಟ್ಕೊಂಡ್ರು. ಎಲ್ಲೋ ಒಂದು ಕಡೆ ಅದನ್ನ ಬಿಟ್ಟು ಇವತ್ತು ಕೋಮುವಾದಿ ಪಕ್ಷದೊಳಗೆ ಯಾವಾಗ ಅವರು ಮೈತ್ರಿ ಮಾಡಿಕೊಂಡ್ರು, ಜೆ ಡಿ ಎಸ್ ಓಟು ಹೋಯ್ತು. ಇವತ್ತು ಅದನ್ನು ಒಪ್ತಾ ಇಲ್ಲ. ಆದ್ದರಿಂದ ಅವರು ಮೈತ್ರಿ ಈ ಎಲೆಕ್ಷನ್ಗೆ ತುಂಬ ಜೆ ಡಿ ಎಸ್ಗೆ ಲಾಸ್ ಆಗ್ತದೆ ವಿನ ಮೈತ್ರಿಯಿಂದ ಲಾಭ ಆಗೋದಿಲ್ಲ.
ನೀವು ಮಾಡ್ತಾ ಅಭಿವೃದ್ಧಿ ಕೆಲಸಗಳು ನಿಮ್ಮನ್ನ ಬೇರೆ ದಿಕ್ಕಿಗೆ ಕರ್ಕೊಂಡು ಹೋಗುತ್ತೆ.
ನನ್ನ ಅಭಿವೃದ್ಧಿ ಫಸ್ಟು ಸ್ಥಳೀಕ ಮತ್ತು ಅಭಿವೃದ್ಧಿ ಸರ್ಕಾರ ಇದೆ, ಸರ್ಕಾರ ಸಹಕಾರ ತಕ್ಕಂತಾನೆ. ಮತ್ತು ಇನ್ನೊಂದೇನೆಂದರೆ, ನಾನು ಕಡಿಮೆ ಓಟಲ್ಲಿ ಎಮ್ ಎಲ್ ಎ ಆಗಿದ್ರು ಕೂಡ ಯಾರು ನನಗೆ ಓಟ್ ಹಾಕಿದ್ದಾರೆ, ಯಾರು ಓಟ್ ಹಾಕಿಲ್ಲ, ಓಟ್ ಹಾಕಿಲ್ಲ ಅಂತೇಳಿ ಅವನ ಮೇಲೆ ಪರ್ಸ್ನಲ್ ಜಿದ್ದು ಮಾಡೋಕ್ಕೆ ಹೋಗೋದಿಲ್ಲ, ತೊಂದರೆ ಮಾಡೋಕ್ಕೆ ಹೋಗೋದಿಲ್ಲ. ನನ್ನ ತಾಲೂಕಿನ ಜನ ಸಂದರ್ಭ ಅದು, ಆ ಸಂದರ್ಭ ಅದನ್ನ ಅರ್ಥ ಮಾಡ್ಕೊಂಡು ಇವತ್ತು ಕೂಡ ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗ್ತಾ ಇದ್ದೀನಲ್ಲ, ಅದರಿಂದಲೇ ನಾನು ಇವತ್ತು ತುಂಬ ನನ್ನ ಪರವಾಗಿ ನನ್ನ ತಾಲೂಕಿನ ಜನತೆ ಆಗಿದ್ದ ಇನ್ಸ್ಟೆಂಟ್ ಮರೆತು ಇವತ್ತು ನನ್ನ ಪರ ಇದ್ದಾರೆ.
ಇದು ಸರ್ಕಾರದಲ್ಲಿ ಸರ್, ಹಿಂದೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಾಗ ಈ ರೀತಿಯಾದಂತಹ ಒಂದು ಒತ್ತಡವನ್ನು ಅವರು ಅನುಭವಿಸಿರ್ಲಿಲ್ಲ. ಆದರೆ ಈ ಸರಿ ಭಾರಿ ಒಂದು ಒತ್ತಡದಲ್ಲಿದ್ದಾರೆ. ಪದೇ ಪದೇ ಭ್ರಷ್ಟಾಚಾರದ ಆರೋಪ ಕೇಳಿ ಬರ್ತದೆ. ಈಗ ಜಮೀರ್ ಅವ್ರದ್ದು ಹೌಸಿಂಗ್ ಹಗರಣ ಕೂಡ ಹೊರಗಡೆ ಬಂದಿದೆ. ಇದೆಲ್ಲ ನೋಡ್ತಾ ಇದ್ರೆ ಸರ್ಕಾರ ಎಲ್ಲೋ ಒಂಥರ ಹಳಿ ತಪ್ಪಿದೆ ಅಂತ ಅನಿಸ್ತಾ ಇದೆ.
ನೋಡಿ, ವಿರೋಧ ಪಕ್ಷದವರು ಒಂದಲ್ಲ ಒಂದು ರೀತಿ ಟೀಕೆಗಳು ಮಾಡ್ತಾರೆ. ಟೀಕೆಗಳು ಮಾಡಿದ್ದೆ ನಿಜ ಅಂತ ಒಪ್ಪಕ್ಕಾಗೋದಿಲ್ಲ. ಈಗ ಜಮೀರ್ ಅಹಮದ್ ಅವರು ಇದ್ದಾರೆ, ನಾವು ಕೂಡ ಹತ್ತಿರವಾಗಿದ್ದೀವಿ, ನಮ್ಮ ಕ್ಷೇತ್ರಕ್ಕೂ ಅನುದಾನಗಳು ಕೊಟ್ಟಿದ್ದಾರೆ. ನಾವು ಯಾರು ಕೂಡ ಎಲ್ಲೂ ಕೂಡ ನೂರು ರೂಪಾಯಿ ಕೇಳಿದ್ದಿಲ್ಲ, ನಾವು ಕೊಟ್ಟಿದ್ದಿಲ್ಲ.
ಬೇಕಾದಷ್ಟು ನನ್ನದು ಮೈನಾರಿಟಿ ದುಡ್ಡು ಕೊಟ್ಟಿದ್ದಾರೆ. ಇವ್ರು ಯಾಕೆ ಮಾತಾಡ್ತಾರೋ ಏನೋ ಗೊತ್ತಿಲ್ಲ. ಮತ್ತೆ
ಅಲ್ಲ, ಇದನ್ನ ವಿರೋಧ ಪಕ್ಷದವ್ರು ಮಾಡಿರೋ ಆರೋಪ ಅಲ್ಲ, ನಿಮ್ಮ ಪಕ್ಷದ ಶಾಸಕರೇ ಮಾಡಿರೋ ಆರೋಪ.
ಅಲ್ಲ, ಶಾಸಕರು ಯಾಕೆ ಮಾಡಿದ್ರು ಅದೇ ಈಗ ಮುಖ್ಯಮಂತ್ರಿ ಕರೆದು ಮಾತಾಡಿದ್ದಾರೆ. ಈ ಸಾರಿ ಎಲ್ಲದು ಸಿ ಎಲ್ ಪಿ ಎಲ್ಲೂ ಕೂಡ ನಾವು ಕೂಡ ಮಾತಾಡ್ತೇವೆ. ಇವತ್ತು ನಾವು ಕೂಡ ಎಮ್ ಎಲ್ ಎಗಳಿದ್ದೇವೆ. ಯಾವ ಮಂತ್ರಿ ದುಡ್ಡು ಕೇಳಿದ್ರು ನಮ್ಮನ್ನೆಲ್ಲ ನಾವೆಲ್ಲ ಕೇಳಿದ್ರು, ನಾವು ಕೂಡ ಅದನ್ನೇ ಮಾತಾಡ್ತಾ ಇದ್ದೀವಿ. ಅದು ಯಾಕೆ ಮಾತಾಡಿದ್ರು ನನಗೆ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಶಾಸಕರ ಮುಕ್ತ ಅವಕಾಶ ಕೊಡೋದು ಸಿ ಎಲ್ ಪಿ ಮೀಟಿಂಗ್ ಅಲ್ಲಿ ಮಾತಾಡೋದಕ್ಕೆ?
ತುಂಬ ಸಿ ಎಂ ಹತ್ರ ಹೋದ್ರೆ ಫ್ರೀ ಆಗಿರ್ತಾರೆ, ಏನಾದ್ರು ಇದ್ರೆ ಮಾತಾಡಬೇಕು ಅಂದ್ರೆ ಅವಕಾಶ ಮಾಡಿಕೊಡ್ತಾರೆ. ಅಂತ ಸಿ ಎಂ ಬಗ್ಗೆ ನಾವೇನೋ ಮಾತಾಡಕ್ಕೆ ಹೋದ್ರೆ ನಾವು ನಿಜವಾಗ್ಲೂ ರಾಜಕಾರಣಿಗಳೇ ಇಲ್ಲ.
ಅಲ್ಲ, ಅಂತ ಅವಕಾಶ ಇದ್ರೂ ಹೊರಗಡೆ ಬಂದು ಇಂಥದ್ದು ಪಕ್ಷದ ಡ್ಯಾಮೇಜ್ ಆಗುತ್ತೆ, ಇಂಥ ಒಂದು ಒತ್ತಡದ ಸನ್ನಿವೇಶ ನಿರ್ಮಾಣ ಆಗುತ್ತೆ, ಮುಖ್ಯಮಂತ್ರಿಗಳಿಗೆ ಕಪ್ಪು ಮಸಿ ಎರಚ್ದಂಗಾಗುತ್ತೆ, ಈ ಗೊತ್ತಿದ್ದೂ ಕೂಡ ಯಾಕೆ ಹೊರಗಡೆ ಬಂದು ಮಾತಾಡ್ತಾರೆ? ಸಿ ಎಲ್ ಪಿ ಮೀಟಿಂಗ್ ಅಲ್ಲಿ ಕೂತ್ಕೊಂಡು ಇದ್ರ ಬಗ್ಗೆ ಚರ್ಚೆ ಮಾಡ್ಬೋದಲ್ಲ.
ಅದೇ ಈಗ ಎಲ್ಲ ಪಾರ್ಟಿಯಲ್ಲೂ ಅಲ್ಲೊಬ್ರು ಇಲ್ಲೊಬ್ರು ಇದ್ದೇ ಇರ್ತಾರೆ ಇಂಥವರು. ಇನ್ನು ಕಾಂಗ್ರೆಸ್ಸಲ್ಲೆಲ್ಲ ಎಲ್ಲ ಪಾರ್ಟಿಯಲ್ಲೂ ಇದ್ದೇ ಇರ್ತಾರೆ, ತಮ್ಗೆ ಗೊತ್ತಿರೋದು. ಈಗಾಗಲೇ ಬಿ ಜೆ ಪಿಯಲ್ಲಿ ಸಸ್ಪೆಂಡ್ಗಳು ಕೂಡ ಆಗಿಲ್ವಾ? ನಮ್ಮಲ್ಲಿ ಕಡಿಮೆ ಇದೆ ಮಾತಾಡೋ, ಅವನ್ನ ಕಂಟ್ರೋಲ್ ಮಾಡಬೇಕು. ಅದಕ್ಕೆ ನಮ್ಮ ನಾಯಕರಿಗೂ ಕೂಡ ಆ ಜವಾಬ್ದಾರಿ ತಗೋಬೇಕಾಗ್ತದೆ. ಈ ಸಾರಿ ಸಿ ಎಲ್ ಪಿ ಮೀಟಿಂಗಲ್ಲಿ ನಾವೆಲ್ಲ ಎಮ್ ಎಲ್ ಎಗಳು ನಾವು ಮಾತಾಡ್ತೇವೆ. ಅದನ್ನ ಎಲ್ಲ ಎಮ್ ಎಲ್ ಎಗಳು ಮಾತಾಡ್ತಾ ಇಲ್ಲ, ಒಬ್ರು ಇಬ್ರು ತಾನೇ, ಒಬ್ರು ಇಬ್ರು ಮಾತಾಡ್ತಾ ಇರೋದು.
ಅದೇ
ಕಡಿವಾಣ ಹಾಕ್ಲೇಬೇಕು. ಪಕ್ಷಕ್ಕೆ ಡ್ಯಾಮೇಜ್ ಆದರೆ ಶಿಸ್ತಿನ ಇತ್ತಾಗಬೇಕು. ಪಾರ್ಟಿ ಇಂಪಾರ್ಟೆಂಟ್, ನಂಜೇಗೌಡರು ಇಂಪಾರ್ಟೆಂಟ್ ಅಲ್ಲ. ಪಾರ್ಟಿ ಇದ್ದರೆ ನಂಜೇಗೌಡರು, ಪಾರ್ಟಿಗೆ ಡ್ಯಾಮೇಜ್ ಆಗಿದ್ರೆ ನಂಜೇಗೌಡರು ಇನ್ನೊಬ್ಬ ನಂಜೇಗೌಡ ಬರ್ತಾನಪ್ಪ. ಕಾಂಗ್ರೆಸ್ ಪಾರ್ಟಿ ಇತಿಹಾಸ ಇದೆ, ಇತಿಹಾಸ ಇರುತ್ತದಕ್ಕೆ ಡ್ಯಾಮೇಜ್ ಮಾಡೋಂಥದ್ದಲ್ಲ. ಸರ್ಕಾರ ಇದೆ, ಮುಖ್ಯಮಂತ್ರಿಗಳಿದ್ದಾರೆ, ಪಕ್ಷ ಅಧ್ಯಕ್ಷ ಇದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ. ಇವ್ರದ್ದು ಕೂತ್ಕೊಂಡು ಮಾತಾಡ್ಬೇಕು. ನಮ್ಮದು ಬೇಕಾದ ಸಮಸ್ಯೆಗಳಿದೆ, ನಮಗೂ ಪ್ರಾಬ್ಲಮ್ ಇರ್ಬೋದು, ಸಣ್ಣ ಪಣ್ಣ ಇರ್ಬೋದು. ನಾವೇನು ಮಾಡ್ತೀವಿ, ನೇರ ಮುಖ್ಯಮಂತ್ರಿ ಹತ್ರ ಹೋಗ್ತೀವಿ, ಇಲ್ಲ ಉಪಮುಖ್ಯಮಂತ್ರಿ ಹತ್ರ ಹೋಗ್ತೀವಿ, ಇಲ್ಲ ಸಂಬಂಧಪಟ್ಟ ಮಂತ್ರಿ ಹತ್ರ ಹೋಗಿ ಹೇಳ್ಕೊಂತೀವಿ. ಇದು ಮಾಡ್ಬೇಕಲ್ವಾ? ಇದು ಬಿಟ್ಬಿಟ್ಟು ನಾವು ಬೇರೆ ಕಡೆ ಮಾತಾಡ್ಕೊಂಡು ಹೋದ್ರೆ ನಮ್ಮ ಜನ ಏನು ಮಾಡ್ತಾರೆ, ಇವ್ನ ಯಾರೋ ವೇಸ್ಟ್ ಅಂತಾರೆ.
ಬಿ ಆರ್ ಪಾಟೀಲ್ ಅವರು ಸೀನಿಯರ್ ಎಂ ಎಲ್ ಎ, ಅವರಿಗೆ ಕ್ಯಾಬಿನೆಟ್ ಅಲ್ಲಿ ಚಾನ್ಸ್ ಸಿಕ್ಕಿಲ್ಲ ಅನ್ನೋದ್ರು ಹಿಂದೆ ಕೂಡ ಅವರೊಂದು ಅಪಸ್ವರ ಎತ್ತಿದ್ರು. ಆ ಒಂದು ಸಿಟ್ಟಿಗೆ ಎಲ್ಲರೂ ಈ ರೀತಿ ಆರೋಪವನ್ನು ಮಾಡ್ತಾ ಇದ್ದಾರೆ.
ನಿಜ ಕೂಡ ಅವರು ಕೂಡ ನಮ್ಮ ಸಿದ್ದರಾಮಣ್ಣವರು ಜೊತೆಲ್ಲ ರಾಜಕಾರಣಕ್ಕೆ ಬಂದವರಂತೆ. ಪಾಪ ವಯಸ್ಸಾಗ್ಬಿಟ್ಟಿದೆ, ಅವಕಾಶ ಸಿಕ್ಕಿಲ್ಲ, ಅದರಿಂದ ಅವರು ಆ ಥರ ಮಾತಾಡ್ತಾ ಇದ್ದಾರೆ ಅಂತ ನಾವೆಲ್ಲರೂ ಕೂಡ ಅನ್ಕೊಂಡಿದ್ದೀವಿ. ಈಗೇನು ನೆಕ್ಸ್ಟು ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ಸೀನಿಯರ್ ಅವ್ರಿಗೂ ಅವಕಾಶ ಬರ್ಬೋದು. ತಾಳ್ಮೆ ಅನ್ನೋದು ಇಂಪಾರ್ಟೆಂಟ್. ಇಲ್ಲಾಂದರೆ ಮನಸ್ಸಿಗೆ ಬಂದಾಗ ಮಾತಾಡ್ಕೊಂಡ್ರೆ ಸೀನಿಯಾರಿಟಿ ಹೋಗ್ಬಿಡ್ತದೆ, ತಾಳ್ಮೆ ಇಲ್ಲ ಅಂದರೆ. ಅದರಿಂದ ಅವರು ಕೂಡ ಅರ್ಥ ಮಾಡ್ಕೊಬೇಕು. ನಿನ್ನೆ ಸಿ ಎಮ್ಮು ಮತ್ತು ನಮ್ಮ ಡೆಪ್ಟಿ ಸಿ ಎಮ್ ಕೂಡ ಮಾತಾಡಿದ್ದಾರೆ.
ಇನ್ನು ಹೆಚ್ಚು ಕಡಿಮೆ ಮೂರು ವರ್ಷ ನಿಮಗೆ ಅಧಿಕಾರ, ನಿಮ್ಮ ಸರ್ಕಾರ ಅಧಿಕಾರದಲ್ಲಿರುತ್ತೆ. ನೀವು ಮಾಲೂರಿನ ಅಭಿವೃದ್ಧಿಗೆ ಯಾವ ರೀತಿಯಾದಂಥ ಒಂದು ಬ್ಲೂ ಪ್ರಿಂಟ್ ಅನ್ನು ರೆಡಿ ಮಾಡ್ಕೊಂಡಿದ್ದೀರಿ?
ಈಗಾಗಲೇ ಮಾಲೂರು ಮಾಲೂರಿನ ಒಂದು ಬ್ಲೂ ಬ್ಲೂ ಪ್ರಿಂಟು ಮತ್ತು ಡಿ ಪಿ ಆರ್ ರೆಡಿ ಮಾಡಿಸಿದ್ದೀನಿ. ಅದ್ರ ಪ್ರಕಾರ ಸುಮಾರು ಇವತ್ತು ಫ್ಲೇವರ್ ಮೂರುವರೆ ಕಿಲೋಮೀಟರ್ ಆಗಿದೆ. ಫ್ಲೇವರ್ ಮಾಲೂರಿಗೆ ಮೂರುವರೆ ಕಿಲೋಮೀಟರ್ ಆಗಿದೆ. ಫೋರ್ ಲೈನ್ ಆಗಿದೆ ಮಾಲೂರು ಫೋರ್ ಲೈನ್. ಇಲ್ಲಿಂದ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾದಿಂದ ಮಾಲೂರು, ಮಾಲೂರಿಂದ ತೆಮ್ಲಾಗಡಿ ಮತ್ತು ಮಾಲೂರಿಂದ ಹೊಸಕೋಟೆ. ಅದ್ರ ಜೊತೆಗೆ ಒಂದು ಬಸ್ ಸ್ಟ್ಯಾಂಡು ಇವತ್ತು ಇಪ್ಪತ್ತೊಂದುವರೆ ಕೋಟಿಯಲ್ಲಿ ಬಸ್ ಸ್ಟ್ಯಾಂಡ್ ಆಗಿದೆ. ಮಾಲೂರು ಕೆರೆ ಕೆರೆ ಡೆವಲಪ್ಮೆಂಟ್ಸ್ಗೆ ಸುಮಾರು ಮೂವತ್ತರಿಂದ ನಲವತ್ತು ಕೋಟಿಯಲ್ಲಿ ಮಾಲೂರು ಕೆರೆ ಡೆವಲಪ್ ಮಾಡ್ತಾ ಇದ್ವಿ. ಮತ್ತು ಮಾಲೂರು ಹಾಸ್ಪಿಟಲ್ ಸುಮಾರು ವರ್ಷ ಆಗಿದೆ ಅದು ಹಾಸ್ಪಿಟಲ್. ಇವತ್ತು ನಲವತ್ತೈದು ಕೋಟಿ ದಿನೇಶ್ ಗುಂಡೂರಾವ್ ಬಜೆಟಲ್ಲಿ ಮೊನ್ನೆ ಮುಖ್ಯಮಂತ್ರಿಗಳ ಕಡೆಯಿಂದ ಅನೌನ್ಸ್ ಮಾಡಿಸಿದ್ದಾರೆ. ಇಂಥ ಸುಮಾರು ಯೋಜನೆಗಳ ಕಾರ್ಯಕ್ರಮ ತಗೊಂಡಿದ್ವಿ. ನಾನು ತಾಲೂಕನ್ನ ಅಭಿವೃದ್ಧಿ ಮಾಡೋದಕ್ಕೆ ತುಂಬ ಅವಕಾಶಗಳು ತಗೊಳ್ತಾ ಇದ್ದೀನಿ. ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಯಾರು ಕೂಡ ನನಗೆ ಅಡ್ಡ ಹೇಳಲ್ಲ, ನಾನು ಕೇಳೋದಕ್ಕೆ ಅವಕಾಶ ಮಾಡಿಕೊಡ್ತಾವ್ರೆ.
ಸರ್, ಕೊಮ್ಮಲಲ್ಲಿ ಹ್ಯಾಟ್ರಿಕ್ ಬಾರಿಸಿದ್ದೀರಾ, ಈಗ ಮುಂದೆ ಇರ್ತಕ್ಕಂತಹದ್ದು ಕೆ ಎಂ ಎಫ್ ಅಧ್ಯಕ್ಷ ಸ್ಥಾನ. ಕೆ ಎಂ ಎಫ್ ಅಧ್ಯಕ್ಷ ಸ್ಥಾನ ನಿಮಗೆ ಸಿಗುತ್ತಾ ಅಥವಾ ಮಂತ್ರಿಮಂಡಲದಲ್ಲಿ ಒಂದು ಸ್ಥಾನ ಕೊಡುವಂತ ಏನಾದ್ರು ಭರವಸೆಯನ್ನ ಕೊಡ್ತಾರ?
ಮಂತ್ರಿದು ನನ್ನ ಪ್ರಕಾರ ನನಗೇನು ಭರವಸೆ ಕೊಟ್ಟಿಲ್ಲ. ಬ ಮಾಡುವಾಗ ಏನು ತೀರ್ಮಾನ ತಗೋದು ಹೈಕಮಾಂಡ್, ಯಾರು ಮಾಡ್ತಾರೋ ಮಂತ್ರಿ ನನಗೆ ಗೊತ್ತಿಲ್ಲ. ಆದ್ರೆ ಒಂದು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟ ಮಂತ್ರಿಗಳು, ನಮ್ಮ ಜಿಲ್ಲಾ ಮಂತ್ರಿಗಳು, ಕೆ ಎಮ್ ಎಫ್ ಅಧ್ಯಕ್ಷರು ಭೀಮಾ ನಾಯಕ್ ಮುಗಿದ ತಕ್ಷಣ ನಿಮ್ಮದೇ ಅಂತ ಮಾತು ಕೊಟ್ಟಿದ್ದಾರೆ. ಆದ ಪ್ರಕಾರ ನಾನಿದ್ದೀನಿ. ನನಗೆ ನಂಬಿಕೆ ಇದೆ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಮಂತ್ರಿಗಳು ಎಲ್ಲರ ಮೇಲೆ ನಂಬಿಕೆ ಇದೆ. ನನಗೆ ಅವಕಾಶ ಮಾಡಿಕೊಡ್ತಾರೆ. ಮಂತ್ರಿ ಮಂಡಲ ಫೈನಲ್ ಹೈಕಮಾಂಡು ತೀರ್ಮಾನ ತಗೋಬೇಕು.
ಅಲ್ಲ, ಈಗ ಯಾಕೆ ಈ ಪ್ರಶ್ನೆ ಕೇಳಿದೆ ಅಂತಂದ್ರೆ, ರೇಸಲ್ಲಿ ಉಪಮುಖ್ಯಮಂತ್ರಿಗಳು ತಮ್ಮನೇ ಇದ್ದಾರೆ ಕೆ ಎಂ ಎಫ್ ಅಧ್ಯಕ್ಷ ರೇಸ್ನಲ್ಲಿ. ಹಾಗಾಗಿ
ನೋಡಿ, ಅವರೆಲ್ಲ ದೊಡ್ಡ ನಾಯಕರುಗಳು, ಎಂ ಪಿ ಆಗಿ ಒಳ್ಳೆ ಹೆಸರು ಮಾಡಿದಂಥವ್ರು. ಅವರು ಸೋಲ್ಬಾರ್ದಾಗಿತ್ತು, ತುಂಬ ಬೇಜಾರು ಕೂಡ ಇದೆ. ಆಮೇಲೆ ಉಪಮುಖ್ಯಮಂತ್ರಿಗಳಿದ್ದಾರೆ, ಅಣ್ಣ ಇದ್ದಾರೆ, ಇನ್ನು ಭವಿಷ್ಯದಲ್ಲಿ ನಾಯಕರಾಗಬೇಕು ಅವರು, ಇನ್ನು ದೊಡ್ಡ ಅವಕಾಶ ಬೇಕು ಅಣ್ಣಗೆ. ಈ ಸಣ್ಣ ಪಣ್ಣಗೆ ಅವರು ಬರೋದಿಲ್ಲ ಅಂತ ನಾನು ಅನ್ಕೊಂತ ಅಂದ್ಕೊಂಡಿದ್ದೀನಿ. ಅವರು ಕೂಡ ನಾನು ಒಂದು ಸಾರಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಮಂತ್ರಿಗಳು ಹೇಳಿದ ಮೇಲೆ ನಾನು ಸುರೇಶ್ ಅಣ್ಣ ಕೂಡ ಮಾತಾಡಿದ್ದೀನಿ. ಭೀಮಾ ನಾಯಕ್ ಅಧ್ಯಕ್ಷರಾದ ಸಂದರ್ಭದಲ್ಲಿ ಇಲ್ಲ ನೆಕ್ಸ್ಟ್ ನಿನ್ನೆ ಮಾಡಬೇಕು, ನಾವೆಲ್ಲ ನಿನ್ನ ಪರ ಇರ್ತೀವಿ ಅಂತೇಳಿ ಅವರು ಕೂಡ ಮಾತು ಕೊಟ್ಟಿದ್ದಾರೆ. ಬೇಕಾದ್ರೆ ನಿಮ್ಮ ಇದರಲ್ಲಿಂದ ನೋಡಲಿ ಅವ್ರು ಬೇಕಿದ್ರೆ. ಏನಪ್ಪ, ಅವರು ಆ ಥರ ಬರೋದಿಲ್ಲ, ನಮ್ಮಂಥವ್ರಿಗೆ ಅಡ್ಡ ಬರಲ್ಲ. ಅವ್ರು ಏನು ಮನಸ್ಸು ಮಾಡಿದರೆ ರಾಜ್ಯಸಭಾನೂ ಆಗ್ಬೋದು, ಇಲ್ಲ ಮನಸ್ಸು ಮಾಡಿದ್ರೆ ಎಮ್ ಎಲ್ ಸಿ ಆಗ್ಬೋದು, ಮನಸ್ಸು ಮಾಡಿದರೆ ಮಂತ್ರಿ ಕೂಡ ಆಗ್ಬೋದು. ನಾವು ಆ ಥರ ಮನಸ್ಸು ಮಾಡೋಕ್ಕಾಗಲ್ಲ, ಆ ಲೆವೆಲ್ಗೆ ನಾವು ಇದು ಮಾಡೋಕ್ಕಾಗಲ್ಲ ಅಂತ ದೊಡ್ಡ ಲೆವೆಲಲ್ಲಿದ್ದಾರೆ ಅವರೆಲ್ಲ. ನಮ್ಮಂಥವ್ರಿಗೆ ಕೊಟ್ಟಂಥ ಮಾತಿಗೆ ಡಿಫ್ರೆನ್ಸ್ ಮಾಡೋಂಥದ್ದು, ನಮಗೆ ತೊಂದರೆ ಕೊಡೋಂಥದ್ದು ನನಗೆ ನಂಬಿಕೆ ಇದೆ, ಅವ್ರು ಯಾರೂ ಮಾಡಲ್ಲ ಅಂತ.
ಸರ್ಕಾರ ಅನುದಾನ ನೀಡ್ತಾ ಇಲ್ಲ ಅಂತಕ್ಕಂಥ ಹಲವು ಶಾಸಕರು ಆರೋಪವನ್ನ ಮಾಡ್ತಾ ಇದ್ದಾರೆ. ಅದರ ನಡುವೆ ಮಾಲೂರಿಗೆ ಭರಪೂರವಾದಂತಹ ಅನುದಾನವನ್ನ ತೆಗೆದುಕೊಂಡು ಬಂದು ಕ್ಷೇತ್ರದ ಅಭಿವೃದ್ಧಿ ಮಾಡೋದಕ್ಕೆ ಟೊಂಕ ಕಟ್ಟಿ ನಿಂತಿದ್ದಾರೆ ನಂಜೇಗೌಡರು. ಅವರ ಇನ್ನಷ್ಟು ಅಭಿವೃದ್ಧಿಯನ್ನ ಮಾಡಲಿ, ಇನ್ನಷ್ಟು ಜನರ ಪರವಾಗಿ ಅವರ ಕೆಲಸವನ್ನ ಮಾಡಲಿ ಅಂತ ಹಾರೈಸೋಣ.